ರಾಜೇಂದ್ರ, ನನ್ನ ಮನೆಯಲ್ಲಿ 2 ದಿವಸ ರೆಸ್ಟ್ ತಗೋ. ನಾ 2 ದಿವಸದೊಳಗಾಗಿ ನಾನು ಬೇಗನೆ ಬಾಂಬೆ ಕೈಗೆ ಬಂದು ಬಿಡ್ತೀನಿ. ಓಕೆ?
ಓಕೆ.
ಏ ಪೊಲೀಸ್, ಇವತ್ತು ಗುಜರಾತಿನ MP ಮಗಳು ನನ್ನ ಮೀಟ್ ಮಾಡಲಿಕ್ಕೆ ನಂಜನಗೂಡಿನ 2 ಬ್ಲ್ಯಾಕ್ A1 ಲಾಡ್ಜ್ಗೆ ಬರುತ್ತಿದ್ದಾಳೆ. ನೀನು ಅವಳ ರಕ್ಷಣೆಗೆ ಹೋಗು.
ಸರ್, ಇವತ್ತು ಕಿಲಾರಟ್ಟಿ ದುರ್ಗಾದೇವಿಯ ಜಾತ್ರೆ ಇದೆ. ಅಲ್ಲಿ ನಾನು ಜನಗಳ ರಕ್ಷಣೆಗೆ ಹೋಗಬೇಕು.
ಮೊದಲು ನಾನು ಹೇಳಿದ್ದನ್ನು ಮಾಡಲೇ.
ಸರ್.
ನನಗೂ ಸ್ವಲ್ಪ ಚೇಂಜ್ ಇದ್ರು ಕೊಟ್ಬಿಡ್ರಿ, ಯಾಕಂದ್ರೆ ಈ ರಾಜಕೂ ನಿಮ್ದ್ರಿ.
ರೂಪಾಯಿ ಗೆಟ್ ಔಟ್.
ಶಿವ ಶಿವ ತಾಯಿ ದುರ್ಗಮ್ಮ, ಇವನು ಮನೆ ಬಿಟ್ಟು ನಾನು ಮನೆ ಬಂದ್ಬಿಡು ಯವ್ವ. ಇವನು ಸೊಕ್ಕ ಬಾಯತ್ತವ ಸೊಕ್ಕ. ಬರ್ತಾರೆ ಸಾವಿರ ಬರ್ತಾರೆ.
ರುದ್ರೇಗೌಡ, ನೀನು ಬರೀ ಈ ಊರಲ್ಲಿ ಇಂಥ ಪೊಲೀಸರಿಗೆ ಮುಡಿ ಹಾಕಿರಬಹುದು, ಆದರೆ ನಾನು ಈ ರಾಜಕೀಯ ಚದುರಂಗದ ಆಟದಲ್ಲಿ ದೊಡ್ಡ ದೊಡ್ಡ ರಾಷ್ಟ್ರಪತಿಗಳನ್ನು ಮೋಡಿ ಮಾಡಿ ಆಟಾಡಲು ಹಚ್ಚಿದ್ದೇನೆ. ಆದರೆ ನನ್ನನ್ನು ಮೋಡಿ ಮಾಡಲು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಮೊಟ್ಟ ಮೊದಲಿಗೆ ನಾನು ನಿನ್ನ ಮನೆಯಲ್ಲಿ ದನ ಕಾಯುತ್ತಿದ್ದಾಗ ನನ್ನ ತಾಯಿ ನಿನ್ನ ಮನೆ ಕೆಲಸಕ್ಕೆ ವಲ್ಲೆ ಅಂದದ್ದಕ್ಕೆ ನನ್ನನ್ನು ಕುಡಿಸಿ ನನ್ನ ತಲೆಯನ್ನು ಕೆಡಿಸಿ ಕುಡಿದ ಮಾಲಿನಲ್ಲಿ ನನ್ನ ಕೈಯಲ್ಲಿ ಚಾಕು ಕೊಟ್ಟು ನನ್ನ ತಾಯಿನ ಕೊಲೆ ಮಾಡಿಸಿದ ಕೊಲೆ ಪಾತಕ ನೀನಾದೆ. ಆವಾಗಲೇ ನನ್ನ ತಾಯಿ ಈ ಜನ್ಮದಲ್ಲಿ ನನ್ನನ್ನು ಕ್ಷಮಿಸಲಿಲ್ಲ. ಅಂದ ಮೇಲೆ ಬರೇ ಕರ್ಮದ ಹಾಸಿಗೆ ಮೇಲೆ ಬಿತ್ತು ಹೊರಳಾಡುತ್ತಿದ್ದೇನೆ ವಿಷಕಂಟಕನಾಗಿ. ರುದ್ರೇಗೌಡ, ನಿನಗೆ ಚಕ್ಕು ಚಕ್ಕನ್ನು ಬರೆದು ಕೊಡುತ್ತೇನೆ. ಯಾರು ದುಡಿದ ದುಡ್ಡನ್ನು ಯಾಕೆ ಗೊತ್ತಾ? ನಿನಗೆ ಹಣದ ಆಸೆಯನ್ನು ತೋರಿಸಿ ಈ ಸಂಪತ್ತನ್ನು ನನ್ನ ವಶ ಮಾಡಿಕೊಂಡು ರಾಜಕೀಯ ಸೇರಿ ಮರುದಿನವೇ ಕೆಚ್ಚು ಹಾಕಿದ್ದೇನೆ ನಾನಿದಕ್ಕೆ. ಇದೇ ನನ್ನ ರಾಜಕೀಯ ಚದುರಂಗದಾಟದಲ್ಲಿ ನಿನ್ನನ್ನು ಯಾರೋ ಮರ್ಡರ್ ಮಾಡಿ ಎಲ್ಲೋ ಬಿಸಾಕುವಾಗೆ ನಾ ಮಾಡಲಿಲ್ಲ. ಈ ರಾಜಕೀಯ ಚದುರಂಗದಾಟದಲ್ಲಿ ಎಡೆ ಬಿಚ್ಚದ ಅಡಿಗೆ ಕುಳಿತಿರುವ ಹೆಬ್ಬಾವೇ ಅಲ್ಲ.
ನೋಡು ಶಿವಲೀಲಮ್ಮ, ಈ ಮನೆ ಸಂಪ್ರದಾಯ ಹೇಳ್ತೀನಿ ನೋಡು. ಬೆಳಗ್ಗೆ ಆಯ್ತು ಅಂದ್ರೆ ಶಿವಲೀಲಮ್ಮ ಅಂತಾರೆ, ಹೊತ್ತು ಮುಳುಗಿತು ಅಂದ್ರೆ ಆಸ್ತಿ ಆಸಮ್ಮ ಮಂಚಿಗೆ ಬಾರಮ್ಮ ಅಂತಾರೆ. ಬೇಗ ಸೇರ್ಸುರೆ ಅಕ್ಕ.
ನಿನ್ನಂತ ಬಂಡ ರಂಡಿನಿಂದಲೇ ಈ ಸಮಾಜದ ಗಂಡಸರು ಕೆಟ್ಟು ಹೋಗಿದ್ದಾರೆ. ಇಂಥ ನೀತಿಗೆಟ್ಟವರಿಗೆ ತಕ್ಕ ಪಾಠ ಕೆಲಸಬೇಕಂದ್ರೆ ನಮ್ಮಂತ ಗರತಿಯರು ಇಂಥ ರಾಕ್ಷಸರನ್ನು ಮೆಟ್ಟಿನಿಂದ ಹೊಡೆದಾಗಲೇ ಈ ಕಲಿಯುಗದಲ್ಲಿರುವ ಗರತಿಯರಿಗೊಂದು ಬೆಲೆ ಸಿಗುವುದು.
ಗರತಿ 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 ಇನ್ನು ಹೋಗಿಲ್ಲವೇ ನಿನ್ನ ಹತ್ತಿರ ಗರತಿ ಎಂಬ ಮೂರಕ್ಷರಗಳ ಪದ.
ಈಗ ಇದೇ ಗರತಿ ಎಂಬ ಮೂರಕ್ಷರಗಳನ್ನು ನಿನ್ನ ಎದುರಿಗೆ ಗುರುವಾಗಿ ಬಂದು ನಿಂತಿದ್ದಾನೆ ಈ ಕೆಟ್ಟ ರಾಜೇಂದ್ರ.
ಓಹೋ, ಇನ್ನ ನಿನ್ನ ಕೆಟ್ಟ ಚಾಳಿ ಬಿಟ್ಟಿಲ್ಲಂತ ಕಾಣುತ್ತದಲ್ವಾ? ಹಾಗಾದ್ರೆ ನಿನ್ನ ಹೆತ್ತಿರುವ ತಾಯಿ ಅದು ಎಷ್ಟು ದೇವರಿಗೆ ವರ ಕೊಟ್ಟು ನಿನ್ನನ್ನು ಪಡೆದಿದ್ದಾಳೆ. ಹಾಗಾದ್ರೆ ಹೆತ್ತ ತಾಯಿಯ ಕತ್ತು ಕೊಯ್ಯುವ ನೀನೊಬ್ಬ ಗಂಡರಂಡ ಅಂತ ಈಗ ಅನ್ಸುತ್ತದೆ.
ಲೇ, ಕೆಂಡದಂತೆ ಕಾಯ್ದ ಕೊಂಡಿಯಾಗಿ ಮಾತಾಡುವ ಗುಂಡಾಟದ ಗುಡ್ಡೆ, ಆ ನಿನ್ನ ಎತ್ತ ತಾಯಿ ನಿನಗೆ ಜನ್ಮ ನೀಡಿ ಅದು ಯಾವ ಶೃಂಗಾರ ಎಂಬ ತೊಟ್ಟಿಲಲ್ಲಿ ಹಾಕಿ ಅದು ಎಷ್ಟು ಗರತಿಯರನ್ನು ಕರೆದುಕೊಂಡು ಬಂದು ಅದು ಯಾವ ತತ್ವದ ಪದವನ್ನು ನಿನ್ನ ಮುಂದೆ ಆಡಿರಬಹುದು? ಅದು ಯಾವ ಗುರುವಿನ ಹತ್ತಿರ ಹೋಗಿ ಗರತಿಯ ಪಾಠವನ್ನು ನೀ ಕಲಿತಿರಬಹುದು? ಅದು ಯಾವ ಗಂಡಿಗೆ ನಿನ್ನ ದೇಹವನ್ನು ಮುಡುಪಾಗಿ ಇಟ್ಟಿರಬಹುದು? ಶಿವಲೀಲಾ, ಅಂದೊಬ್ಬ ಬಂದ ಆ ಬಂಡ ಸೂಳಿ ಮಗ ನಿನ್ನನ್ನು ಕಾಪಾಡಲು ಎಂದು ಯಾವ ಗಂಡ ಸೂಳಿ ಮಗ ಬರುತ್ತಾನೋ ನಾನು ನೋಡುತ್ತೇನೆ. ಈಗ ಈ ಮಿಂಡನಿಂದ ಈ ನಿನ್ನ ಗರತಿಯ ದೇಹವನ್ನು ಸೋಸಿ ಈ ನಿನ್ನ ಮಗ್ಗೆಯ ವಾಸನೆಯನ್ನು ಹೀರಿಕೊಂಡು ಸಂತೋಷನ ಪಡೆಯಲಿಲ್ಲ. ನನ್ನ ಹೆಸರು ರಾಜಕೀಯ ರಾಜೇಂದ್ರನೇ ಅಲ್ಲ.
ನಮ್ಮ ಪೊಲೀಸ್ ಸಿಬ್ಬಂದಿ ಆದಂತವ್ರು ಹೊರಗಡೆ ಬರ್ಬೇಕು. ಪೊಲೀಸ್ ಸಿಬ್ಬಂದಿ ಬಸವರಾಜಣ್ಣ.
ಥು, ಪಾಪಿ, ಕೊನೆಗೂ ನನ್ನ ಶೀಲವನ್ನು ಹಾಳು ಮಾಡಿದೆಯೇನೋ ನಾಯಿ. ನಾನು ಏನು ಅನ್ಯಾಯ ಮಾಡಿದ್ದೇನೆಂದು ನನಗೆ ಈ ರೀತಿ ಶಿಕ್ಷೆಯನ್ನು ಕೊಟ್ಟಿರುವೆಯಲ್ಲ. ಈ ಮುಖ ಹೊತ್ತುಕೊಂಡು ಈ ಸಮಾಜದ ಎದುರು ನಾನು ಹೇಗೆ ಬಾಳಲಿ? ನೋಡು, ನನ್ನ ಕೊರಳಿಗೆ ಒಂದು ಮಾಂಗಲ್ಯ ಭಾಗ್ಯವನ್ನು ಕೊಟ್ಟು ನೀನು ಚಪ್ಪಲಿ ಇಡುವ ಜಾಗದಲ್ಲಿ ಬಿಟ್ಟು ನನಗೆ ಸತಿ ಸ್ಥಾನವನ್ನು ಕೊಟ್ರೆ ನಾನು ಅಲ್ಲೇ ಕಾಲ ಕಳೆಯುತ್ತೇನೆ.
ಸತಿ ಸ್ಥಾನ? ನಾನು ನಿನಗೆ ತಾಳಿ ಕಟ್ಟಬೇಕಾ? ಎನ್ನಾರಗಳಿಗೆಲಿ ನಿನ್ನ ಹೆಣವು ಇಲ್ಲಿ ಕಾಣಬಾರದು. ಈ ನಿನ್ನ ಗರತಿ ಎಂಬ ಮೂರಕ್ಷರಗಳಿಗೆ ಕೊನೆಯ ನಾಂದಿ. ಸಹಿಸಿಕೋ ನನ್ನ ಗುಂಡಿನ ಬರ್ತವನ್ನು.
ಅಮ್ಮ, ಈ ಸಂಕಟ ನೋವನ್ನು ನಾನು ತಾಳಲಾರೆ. ಈ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇಂಥ ದುಷ್ಟ ರಾಜಕೀಯ ಮಾತುಗಳನ್ನು ಎಂದು ನಂಬಿ ನೀವು ಕೂಡ ಅನ್ಯಾಯಕ್ಕೆ ಒಳಗಾಗಬೇಡಿ. ಅಮ್ಮ.
ಹಲೋ ರೌಡಿ ಗ್ಯಾಂಗ್, ಇದೀಗ ಒಂದು ಹೆಣ್ಣಿನ ಪ್ರಾಣ ನೆಲಕ್ಕೆ ಬಿದ್ದು ಆರ್ತಾ ಇದೆ. ನಾನು ಬಿಟ್ಟಂತ ಮೆಸೇಜ್ ಪ್ರಕಾರ ಜಾಗ ನೋಡಿ ಪಾರ್ಸಲ್ ಮಾಡಬೇಕು. Okay okay.
ಕದಂಬ, ಇದೇ ಕೊಲೆಗೆ ನಿನ್ನನ್ನು ಸಾಕ್ಷಿಯನಾಗಿ ಮಾಡಿ ನನ್ನಲ್ಲಿರುವ ಈ ನಿಮ್ಮ ಫೋಟೋಗಳ ಗುರುತನ್ನು ಪ್ರಜಾವಾಣಿ ಪೇಪರ್ಗಳಲ್ಲಿ ಹಬ್ಬಿಸಿ ಈ ನಿಮ್ಮ ಸುದ್ದಿಯನ್ನು ಪ್ರಸಿದ್ಧಿಯನ್ನಾಗಿ ನಾ ಮಾಡಲಿಲ್ಲ. ನನ್ನ ಹೆಸರು ರಾಜಕೀಯ ರಾಜೇಂದ್ರನೇ ಅಲ್ಲ. ಕದಂಬ, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನಿನ್ನ ಹಿಂದೆ ಫಾಲೋ ಮಾಡಿ ನಿನ್ನನ್ನು ಒತ್ತಿ ಹಿಡಿಸಿ ಮೇಣಗಂಬಕ್ಕೆ ಏರಿಸಿ ವಿಲಿ ವಿಲಿ ಒದ್ದಾಡುವಾಗೆ ನಾ ಮಾಡಲಿಲ್ಲ. ಈ ರಾಜಕೀಯ ರಾಜೇಂದ್ರನೇ ಅಲ್ಲ.
ಅಮ್ಮ, ತಾಯಿ, ಕರಿಯಮ್ಮ ದೇವಿ, ಏಕಮ್ಮ ಈ ತಪ್ಪಲಿಗಳನ್ನ ಕಣ್ತೆರೆದು ನೋಡಬಾರ್ದೆಂದೆ ಆ ಕಲ್ಲಿನ ಕಟ್ಟಡಿಯಲ್ಲಿ ದಾಟಿಕೊಂಡು ಕುಳಿತಿರುವೇನು? ಈ ನನ್ನ ದುಃಖದ ದಾವಾಗ್ನಿಯನ್ನ ಹೇಳ್ಕೊಳ್ಬೇಕು ಅಂದ್ರೆ ನನ್ನ ತಂದೆ ತಾಯಿಯ ಮುಖವನ್ನು ಕೂಡ ನಾನು ಕಾಣಲಿಲ್ಲ. ಇರುವ ಒಬ್ಬ ಅಣ್ಣ ತನ್ನ ಹೊಟ್ಟೆ ಪಾಡಿಗೋಸ್ಕರ ದುಡಿದು ತಿಂತ ಇದ್ದಾನೆ. ಹೀಗಿರುವಾಗ ಹೇಗಾದ್ರೂ ಮಾಡಿ ಈ ಸಮಾಜದೆದುರು ಬದುಕಿ ತೀರೋಣ ಎಂದ್ರೆ ನಮ್ಮಂಥವ್ರು ನಡೆದು ಬರುವ ಹಾದಿಯಲ್ಲ ಬರೀ ಕಲ್ಲು ಮುಳ್ಳಿಂದಲೇ ತುಂಬಿಕೊಂಡಿದೆ. ಇಂಥ ಸಮಾಜದಲ್ಲಿ ನನ್ನಂಥ ಹೆಣ್ಣು ಇದೆಲ್ಲ ಸಹಿಸಿಕೊಂಡು ಬದುಕೋದಕ್ಕಿಂತ ಈ ವಿಷವನ್ನು ಸೇವಿಸಿ ಸಾಯೋದೇ ಮೇಲು.
ತಂಗಿ, ಏನಾಯ್ತಮ್ಮ ನಿನಗೆ ಈ ವಿಷಯ ಕುಡಿಯಲು? ನಾವು ಸತ್ಯವಂತರ ಮಕ್ಕಳು, ಅನ್ಯಾಯದ ಹಾದಿಯಲ್ಲಿದ್ದವರ ತಲೆ ತೆಗೆಯುವವರು. ಇಂಥವರಲ್ಲಿ ನೀನು ವೀರ ಕನ್ನಡ ವಾರಿ ವಣಿಕೋವಂತರಿರುವುದನ್ನು ಬಿಟ್ಟು ಇಂಥ ಏಷಿಯ ಕೆಲಸಕ್ಕೆ ಕೈ ಹಾಕಿರುವೆಲ್ಲ.
ಅಣ್ಣ, ಆ ಗೌಡ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಆ ವಿಚಾರವನ್ನ ನಿನ್ನ ಹತ್ರ ಹೇಳ್ಬಾರ್ದು ಅಂತ ನಾನು ಸಾಯೋದಕ್ಕೆ ಮುಂದಾದೆ.
ಲೇ ಗೌಡ, ಈಗಲೇ ಬರ್ತೇನೆ. ನಿನ್ನ ಗಂಟಲವನ್ನು ನನ್ನ ಬಾಯಿಂದ ಕಚ್ಚಿ ನಿನ್ನ ಕೆಟ್ಟ ರಕ್ತವನ್ನು ಹೊರಚೆಲ್ಲು. ನಿನ್ನ ಶಿರವನ್ನು ಆರಿಸಿ ಬರಲಿಲ್ಲ, ನಾನು ನನ್ನ ವಂಶದ ಕುಲಪುತ್ರನೇ ಅಲ್ಲ.
ಅಣ್ಣ, ಇದೀಗ ತಾನೇ ಆ ಕೆಟ್ಟ ದುಷ್ಟ ಶ್ರೀಮಂತನ ಮನೆಯಿಂದ ಹೊರಗೆ ಬಂದಿದ್ದೀಯ. ಮತ್ತೆ ಆ ಮನೆಗೆ ಹೋಗ್ಬೇಡ ಅಣ್ಣ. ನೀನಷ್ಟೇ ಅಲ್ಲ, ನಾವು ಮೆಟ್ಟಿರುವ ಮೆಟ್ಟು ಕೂಡ ಆ ಶ್ರೀಮಂತನ ಮನೆ ಬಾಗಿಲನ್ನು ನೋಡಬಾರ್ದು.
ತಂಗಿ, ಬಿಡಮ್ಮ ನನ್ನ ಕೈಯನ್ನು. ನಾನು ಈಗಲೇ ಹೋಗಿ ಅವನ ಹೆಣ ಮಾಡಿ ಶಾಂತಿ ತಂದುಕೊಳ್ಳುತ್ತೇನೆ ನನ್ನ ಮನಸ್ಸಿಗೆ.
ನೀನೇನಾದ್ರೂ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನನ್ನ ಮೇಲೆ ಆಣೆ ಆಗಿದೆ ನೋಡು.
ತಂಗಿ,
ಬಡವರ ಸಿಟ್ಟು ದವಡೆಗೆ ಮೂಲ ಅಣ್ಣ. ದಯಮಾಡಿ ಇದೊಂದು ಸಮಯದಲ್ಲಿ ತಾಳ್ಮೆಯನ್ನು ತಂದ್ಕೊ, ಮುಂದೆ ಬಾಳುವ ದಾರಿಯನ್ನು ನೋಡೋಣ ಅಣ್ಣ.
ತಂಗಿ, ಏನಾಯ್ತಮ್ಮ ನಿನಗೆ? ಏನಾಯ್ತಮ್ಮ ನಿನಗೆ?
ಅಣ್ಣ, ಇಂದಿಗೆ 3 ದಿನಗಳಾದವಣ್ಣ ತುತ್ತು ರೊಟ್ಟಿ ಇಲ್ಲದೆ ನನ್ನ ಕೈಯಲ್ಲಿ ನಿಲ್ಲುವ ಶಕ್ತಿ ಕೂಡ ಇಲ್ಲ.
ತಂಗಿ, ಈ ಮರದ ಕೆಳಗಡೆ ಸ್ವಲ್ಪ ಕುಳಿತುಕೊಳ್ಳಮ್ಮ. ನಾನು ಇಲ್ಲೇ ಮುಂದೆ ಹೋಗಿ ಹಣ್ಣು ಹಂಪಲಗಳನ್ನು ಹರಿದು ತರ್ತೇನೆ.
ಸತ್ಯ ಸತ್ಯ ಏನೆಂಬುದು ಸತ್ಯ ಹರಿಶ್ಚಂದ್ರನಿಗಷ್ಟೇ ಗೊತ್ತಿತ್ತು. ಆದರೆ ಅವನನ್ನು ಕಾಡಿದ ವಿಶ್ವಾಮಿತ್ರ ದೇವರೆಂದು ಹರಿಶ್ಚಂದ್ರನಿಗೆ ತಿಳಿದಿರಲಿಲ್ಲ. ತನ್ನ ಐಶ್ವರ್ಯ ತನಗೆ ಮರಳಿ ಬಂದ ಮೇಲೆ ಗೊತ್ತಾಯಿತು ಅವನು ಒಬ್ಬ ದೇವರು ಅಂತ. ಅದರಂತೆ ನಮ್ಮ ಸೂರ ಸುಭಾಷ್ ಚಂದ್ರ ಬೋಸರು ವೇಷ ಬದಲಾಯಿಸಿಕೊಂಡು ಕೆಂಪು ಮೋತಿಯವರ ಹತ್ತಿರ ಹೋದಾಗ ಅದೇ ಬ್ರಿಟಿಷರು ಇವನು ಒಬ್ಬ ಯಾರು ಅಂತ ಗುರುತು ಮಾಡುವುದಕ್ಕಾಗಿ ಕಬ್ಬಿಣದ ಸಾಲಗಿಯನ್ನೇ ಎದೆಯಲ್ಲಿಟ್ಟು ಹೊಡೆದರು. ಅದರಲ್ಲಿಲ್ಲ ಅವರ ಹೆದೆಗುಂಡಿಗೆ. ಅದರಂತೆ ನಮ್ಮ ತಂದೆಯ ಕೊಲೆ ಮಾಡಿದ ಸಾಕ್ಷಿಗೆ ಬಾಯಿ ಬಿಡಿಸುವುದಕ್ಕಾಗಿ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನನ್ನು ಸರಪಣಿಯಿಂದ ಕಟ್ಟಿ ಲಾಠಿ ಮುರಿಯುವಾಗೆ ಹೊಡೆದರು. ಅದರಲ್ಲಿಲ್ಲ ಈ ಅನ್ನದ ಆತನ ಎದೆಗುಂಡಿಗೆ. ಅಂದಾಗಲೇ ನನಗೆ ಬಹದ್ದೂರನೆಂಬ ಬಿರುದನ್ನು ಕೊಟ್ಟು ಬಿಡುಗಡೆ ಮಾಡಿದರು ನನ್ನನ್ನು ಸಬ್ ಕಸ್ಟಡಿಯಿಂದ.
ಅಯ್ಯೋ, ಹಸಿವು, ಅನ್ನ ಅನ್ನ.
ಇವಳ್ಯಾರಾಗಿರಬಹುದು? ಅನ್ನ ಅನ್ನ ಅಂತ ಒಂದೇ ಸಮನ ಬಡಬಡಿಸುತ್ತಾ ಇದ್ದಾಳೆ. ಏನೇ ಆಗಲಿ, ನಾನು ಊಟ ಮಾಡಬೇಕೆಂದು ತಂದಿರುವ ಈ ರಾಗಿ ಮುದ್ದೆ ಊಟವನ್ನು ಮೊದಲು ಇವಳಿಗೆ ಊಟ ಮಾಡಿಸುತ್ತೇನೆ.
ನೋಡಿ, ನನ್ನನ್ನು ಕ್ಷಮಿಸಿಬಿಡಿ. ನಾನು ಯಾರು ಎನ್ನುವುದು ನಿಮಗೆ ತಿಳಿಯೋದಿಲ್ಲ, ನೀವ್ಯಾರು ಎನ್ನುವುದು ನನಗೆ ತಿಳಿಯೋದು. ಆದರೂ ಕೂಡ ಹಸಿದಿರುವ ಈ ನನ್ನ ಹೊಟ್ಟೆಗೆ ಒಂದು ತುತ್ತು ಅನ್ನವನ್ನು ನೀಡಲು ಮುಂದಾಗಿದ್ದೀರಲ್ಲ, ನಿಮ್ಮನ್ನ ಅದು ಯಾವ ರೀತಿ ಹೊಗಳಬೇಕು ಅಂತ ಖಂಡಿತವಾಗ್ಲೂ ನನಗೆ ತಿಳಿತಾ ಇಲ್ಲ.
ನೋಡಿ, ಬಾಗಿಲಿಗೆ ಬಂದು ಬಾಯಿ ತೆರೆದು ಕೇಳಿದಾಗ ನನ್ನ ಹತ್ತಿರವಿದ್ದ ಒತ್ತಿದ ರೊಟ್ಟಿಯನ್ನಾದರೂ ನೀಡಯ್ಯ, ಸುಮ್ಮನೆ ಇಲ್ಲ ಇಲ್ಲ ಎಂದು ಇದ್ದ ಐಶ್ವರ್ಯವನ್ನೇ ಕಳೆದುಕೊಳ್ಳಬೇಡವಯ್ಯ, ಕಳಕೊಂಡ ಮೇಲೆ ಮತ್ತೆ ಅದನ್ನು ಹುಡುಕಾಡಲು ಹೋಗಬೇಡವಯ್ಯ ಅಂತ ನಮ್ಮ ರೇವಣ ಸಿದ್ದೇಶ್ವರ ಪೂಜಾರನೆಂಬ ಕವಿಯು ಜೋಡಣೆ ಮಾಡಿಲ್ಲವೇ ನಮ್ಮ ಜೀವನವೆಂಬ ನಾಟಕದಲ್ಲಿ. ತಗೊಳ್ಳಿ, ಊಟ ಮಾಡಿ.
ನನ್ನನ್ನು ಕ್ಷಮಿಸಪ್ಪ. ಹಸಿದು ಬಳಲುತ್ತಿರುವ ಈ ನನ್ನ ತಂಗಿಗೆ ಹಣ್ಣು ಹಂಪಲುಗಳು ನಡೆದು ತರಬೇಕೆಂದು ಈ ಕಾಡಡವಿ ಸುತ್ತಿದರೂ ಒಂದು ಹಣ್ಣು ಸಿಗಲಿಲ್ಲಪ್ಪ ಈ ನನ್ನ ಹಣೆ ಬರಕ್ಕೆ. ಅಷ್ಟರಲ್ಲಿ ತಕ್ಕ ದೇವರಾಗಿ ಬಂದು ನನ್ನ ತಂಗಿಗೆ ಊಟ ಮಾಡಿಸಿದ್ದೀರಾ. ನೀವೇ ನಮ್ಮ ಪಾಲಿಗೆ ನಿಜವಾದ ದೇವರಪ್ಪ.
ಅಂತದೇನು ಬಂದಿದೆ ನಿನ್ನ ಜೀವನದಲ್ಲಿ ಬಿಕ್ಕಟ್ಟಿನ ಪರಿಸ್ಥಿತಿ?
ನನಗೀಗ ಈ ಊರನ್ನೇ ಬಿಟ್ಟು ಹೋಗಬೇಕೆಂಬ ಸಂದರ್ಭ ಒದಗಿ ಬಂದಿದೆ. ಈ ವಯಸ್ಸಿಗೆ ಬಂದ ತಂಗಿಯನ್ನು ಎಲ್ಲಿಗೆ ಕರೆದುಕೊಂಡು ಹೋಗಬೇಕೆಂದು ಚಿಂತೆಯನ್ನು ಮಾಡುತ್ತಿದ್ದೆ. ಅಷ್ಟರಲ್ಲಿ ನೀವೇ ನಮಗೆ ದೇವರಾಗಿ ಬಂದು ನನ್ನ ಚಿಂತೆಯನ್ನು ಪಾರು ಮಾಡಿದ್ದೀರಾ. ನೀವ ಈಗ ಬೇಜಾರಾಗೋದಿಲ್ಲ ಅಂದರೆ ನಾನೊಂದು ಮಾತು ಕೇಳಬಹುದೇ?
ಹೇಳಪ್ಪ, ಅದು ಎಂಥ ಮಾತು? ಪರಿಪಾಲಿಸುತ್ತೇನೆ.
<laughs> ಹಾಗಾದರೆ ಈ ಮಾತು ಸತ್ಯವೇನಪ್ಪ? ನಿತ್ಯ ಪಾಲಿಸುತ್ತೇನೆ ಅಂತ ಮಾತು ಕೊಡಪ್ಪ.
ಆಯಿತು, ಅದು ಯಾವ ಮಾತು ಹೇಳಿ ಪಾಲಿಸುತ್ತೇನೆ.
ನಿಜವಾಗಲೂ ನನ್ನ ತಂಗಿಗೆ ಒಂದು ದೇವರಾಗಿ ಬಂದಿದ್ದೀರಾ. ಇವಳಿಗೊಂದು ಬಾಳು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
<laughs> ಹುಚ್ಚಪ್ಪ, ಇಷ್ಟು ವಿಷಯಕ್ಕೆ ಎಷ್ಟು ಆಲ್ಪರಿದು ಮಾತನಾಡುತ್ತಿರುವೆಲ್ಲ ಈಗಲೇ. ಈ ದೇವರ ಮಾಲೆಯನ್ನು ತೆಗೆದು ಇವಳ ಕೊರಳಿಗೆ ಹಾಕಿ ನನ್ನ ಸತಿ ಸ್ಥಾನಕ್ಕೆ ಒಪ್ಪಿಕೊಳ್ಳುತ್ತೇನೆ.
ತಂಗಿ, ಒಮ್ಮೆಲೆ ನಿನ್ನ ಸತಿ ಸ್ಥಾನಕ್ಕೆ ಒಪ್ಪಿಕೊಂಡಿರುವ ಈ ಮಾವನವರ ಕಾಲಿಗೆ ಬಿದ್ದು ನಿನ್ನ ಮುತ್ತೈದ ಭಾಗ್ಯ ಬೇಡಿಕೊಳ್ಳಮ್ಮ ಈ ನಿನ್ನ ಪತಿದೇವರನ್ನ.
ನೋಡಿ, ಈ ನನ್ನ ಅಂತರಾಳದ ನೋವು ಎಂದು ಅರ್ಥ ಮಾಡಿಕೊಳ್ಳದೆ ನಿಮ್ಮ ಈ ಮಾತುಗಳಿಂದ ನನ್ನನ್ನು ಸತಿಯನ್ನಾಗಿ ಸ್ವೀಕರಿಸಿದ್ರಲ್ಲ, ನಿಮಗೆ ನನ್ನ ಕೋಟಿ ಕೋಟಿ ವಂದನೆಗಳು.
ನಾನೊಬ್ಬ ಶ್ರೀಮಂತನು ಒಬ್ಬ ಬಡವನು ಎಂಬುದನ್ನು ಅರಿಯದೆ ನನ್ನ ಕಾಲಿಗೆ ಎರಗುವೆಲ್ಲ. ನಿಮ್ಮನ್ನು ಎಷ್ಟು ಹೊಗಳಿದರೂ ಸಾಲದು.
ಮಾವನವರೇ, ನಿಮ್ಮ ಊರು ಯಾವುದಂತ ಕೇಳಬಹುದೇ?
ನಾನು ಇದೇ ಊರಿನ ಬಡಶಿವಜ್ಜನ ಮಕ್ಕಳು, ಅನ್ನದಾತ, ನನ್ನ ತಮ್ಮ ಅಗ್ನಿ, ನನ್ನ ತಂಗಿ ಶಿವಲೀಲಾ ಅಂತ.
ಏನು, ನಾನು ತಪ್ಪು ಮಾಡಿದೆ. ಈಗ ನನ್ನನ್ನು ಆ ದೇವರು ಕೂಡ ಕ್ಷಮಿಸೋದಿಲ್ಲ.
ಏನಾಗಿದೆ ನಿಮಗೆ? ಹಾಗಾದರೆ ಇಲ್ಲಿ ಏನೋ ನಡೆದಿದೆ.
ಏನೆಂದು ಹೇಳಲಪ್ಪ ನಿನಗೆ? ನನ್ನ ತಂದೆ ಯಾವಾಗ ತೀರಿಕೊಂಡರು ಆವಾಗಿನಿಂದಲೇ ನಿಮ್ಮ ತಂದೆಯನ್ನು ನನ್ನ ತಂದೆ ಎಂದು ತಿಳಿದುಕೊಂಡಿದ್ದೇನೆ. ನಿಮ್ಮ ತಂಗಿ ಶಿವಲೀಲಮ್ಮನನ್ನು ನನ್ನ ಒಡಹುಟ್ಟಿದ ತಂಗಿ ಎಂದು ತಿಳಿದಿದ್ದೇನೆ. ಅಂಥದ್ರಲ್ಲಿ ನನ್ನ ತಂಗಿಯನ್ನು ನಿನಗೆ.
ಹೌದು, ನನಗೆ ದಾರಿ ಎರೆದು ಕೊಡಬೇಕು ನೋಡು. ಅಣ್ಣ ತಂಗಿಯರು ಆಗುತ್ತಾರೆ ಎಂಬುದು ಗೊತ್ತಿದ್ದರೂ ಮದುವೆ ಮಾಡುತ್ತದೆ ಈ ಸಮಾಜ. ಆದರೆ ನಾವೇನು ಕಂಡು ಕಂಡು ಈ ಕಾರ್ಯವನ್ನು ನಿರ್ವಹಿಸಲಿಲ್ಲ. ಈ ದೇವರು ಆಡಿಸಿದ ಆಟ ಇದು ನಮಗೆ ನಡೆಯಲಿ. ಮನೆಗೆ ಹೋಗೋಣ.
ಈ ಪಾಪಿ ಮಾಡಿದ್ದನ್ನ ನೀನೇ ಕ್ಷಮಿಸಿಬಿಟ್ಟಲ್ಲಪ್ಪ. ನಿನಗೆ ದೇವರೆನ್ನಲೋ ದೇವ ಮಾನವೆನ್ನಲೋ ಒಂದು ತಿಳಿದಂತಾಗಿದೆ.
ಮಾವನವರೇ, ಈಗ ಆ ನಮ್ಮ ತಂಗಿ ಶಿವಲೀಲಮ್ಮ ಎಲ್ಲಿರುವಳು?
ಇಲ್ಲಿವರೆಗೂ ನಾನು ಜೋಪಾನವಾಗಿ ನೋಡಿಕೊಂಡು ಬಂದಿದ್ದೆ. ಈಗ ರುದ್ರೇಗೌಡನ ಮನೆ ಇದ್ದಾಳೆ. ಆದಷ್ಟು ಬೇಗನೆ ಕರೆದುಕೊಂಡೋಗಿರಿ ನಿಮ್ಮ ಮನೆಗೆ. ನನಗೀಗ ಈ ಊರನ್ನೇ ಬಿಟ್ಟು ಹೋಗ್ಬೇಕೆಂಬ ಸಂದರ್ಭ ಒದಗಿ ಬಂದಿದೆ. ನನ್ನ ತಂಗಿಗೆ ನೀವೇ ತಂದೆ ತಾಯಿ ಬಾಳಿರಪ್ಪ. ಅಲ್ಲಿ ಯಾವುದೋ ಒಂದು ಗಾಡಿ ಇದೆ.
ಅಣ್ಣ, ನಿಲ್ಲಣ್ಣ, ದಯಮಾಡಿ ನನ್ನ ಬಿಟ್ಟು ಹೋಗಬೇಡ ಅಣ್ಣ.
ಮಾವನವರೇ, ಹೋಗಲಿ ಬಿಡಿ, ನಿನ್ನಣ್ಣನೊಬ್ಬ ವಿಚಿತ್ರವಾದ ಮನುಷ್ಯ. ಅವನನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಯಾರಿಗಿದೆಯೋ ಏನೋ. ಅಂದ ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಕಷ್ಟದಲ್ಲಿ ನೊಂದು ಬಿದ್ದ ತುಂಗ ಅಂತ.
ತುಂಗ, ವೆರಿ ಗುಡ್. ತುಂಗಾ ಎಂಬ ನದಿಯು ಎಷ್ಟು ಶಾಂತ ರೀತಿಯಿಂದ ವೇಗವಾಗಿ ಚಲಿಸುತ್ತಿರುವಾಗ ನಡುವೆ ಮೋಡವೇ ಬಂದರೂ ಅದನ್ನು ತುಂಬಿ ತಡಾದು ಹೋಗುತ್ತದೆ ಅಲ್ಲವೇ?
ಮಾತಿನಲ್ಲಿ ತುಂಬಾ ಜಾಣರು ನೀವು,
ಗುಣದಲ್ಲಿ ಗುಲಾಬಿಯೂ ನೀನು,
ಮನವನ್ನು ಕದ್ದ ರಸಿಕರು ನೀವು.
ನನ್ನ ಕಣ್ಣೆದುರಿಗೆ ಕುಣಿಯುವ ಜಿಂಕೆ ಮರಿಯು ನೀನೀಗ.
ಹೌದೇನು?
ಹಾ ಹೌದು.